ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಲ್ಲೇಶ್ವರಂಗೆ ಶಾಪಿಂಗ್ ಹೋಗೋಣ ಅಂತ ನಾನು ನನ್ನ ಫ್ರೆಂಡ್ ಇಬ್ಬರು ಹೊರಟಿದ್ದೀವಿ. ಸ್ವಲ್ಪ ಅವರು ಮದುವೆ ಇತ್ತು, ಕಸಿನ್ ಮದುವೆ, ಹಾಗಾಗಿ ಸ್ವಲ್ಪ ಸ್ಯಾರಿಗಳು ತೊಗೋಬೇಕು ಅಂತ ಹೇಳಿದ್ರು. ಹಾಗಾಗಿ ನನ್ನನ್ನು ಕರೆದಿದ್ರು. ಎಲ್ಲೋದ್ರೂ ನಾನು ಅವ್ರ ಜೊತೆಯಲ್ಲೇ ಹೋಗೋದು. ಯಾವಾಗ ಇನ್ನೊಬ್ಬ ಫ್ರೆಂಡ್ಸ್ ಇದ್ದಾರೆ, ಅವರು ಸ್ವಲ್ಪ ಹುಷಾರಿಲ್ಲ, ಹಂಗಾಗಿ ಅವ್ರು ಬಂದಿಲ್ಲ ನಮ್ಮ ಜೊತೆ. ನಾನು ಅವರು ಇಬ್ಬರು ಹೊರಟ್ವಿ. ನಾನು ಸ್ವಲ್ಪ ತಿಂಡಿ ಎಲ್ಲ ತಿಂದು ಮತ್ತು ಮನೆ ಲಾಕ್ ಮಾಡ್ಕೊಂಡು ಹೊರಟೆ ಫ್ರೆಂಡ್ಸ್ ಶಾಪಿಂಗ್ಗೆ ಅಂತ. ಅಷ್ಟೊತ್ತಿಗೆ ಅವರು ಕಾರ್ ತೊಗೊಂಡು ಬಂದಿದ್ದರು. ಅದನ್ನ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಮಾಡ್ಕೊಂಡಿದ್ದೆ, ಅದು ವಿಡಿಯೋನೇ ಆಗಿಲ್ಲ ಫ್ರೆಂಡ್ಸ್. ಆನ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ, ಅದು ವಿಡಿಯೋನೇ ಆಗಿಲ್ಲ. ನೋಡಿ, ಆಗ ಹೊರಟ್ವಿ. ಹೊರಟು ಪೆಟ್ರೋಲ್ ಹಾಕ್ಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು, ಅವ್ರದ್ದೇ ಇದು ಕಾರು, ಅದು ಅಣ್ಣ ಅವ್ರ ಯಜಮಾನ್ರು. ಹಾಗಾಗಿ ಅಲ್ಲಿಂದ ಹೊರಟ್ವಿ. ಹೊರಟ್ಬಿಟ್ಟು ಶಾಪಿಂಗ್ ಅಂತ ಬಂದ್ವಿ. ಬರ್ತಾ ಕಾರಲ್ಲಿ ಸುಮ್ಮನೆ ಒಂದು ಸ್ವಲ್ಪ ಮಾತಾಡ್ಕೊಂಡು ಹಿಂಗೆ ವಿಡಿಯೋ ಮಾಡ್ಕೊತಾ ಇದ್ದೀನಿ ನಾನು. ಸುಮ್ಮನೆ ಇಬ್ಬರು ಮಾತಾಡ್ತಾ ಇದ್ದೀವಿ, ಅದನ್ನೇನು ತೋರಿಸಿಲ್ಲ. ಹಾಯ್ ಹೇಳ್ತಿದ್ದಾರೆ ನೋಡಿ ನನ್ನ ಫ್ರೆಂಡ್ಸ್ ನಿಮ್ಮೆಲ್ರಿಗೂ. ಅದಕ್ಕೆ ಎಲ್ರಿಗೂ ಹಾಯ್ ಹೇಳ್ತೀನಿ ರೀ ಅಂತ ಹೇಳಿದ್ರು. ಅವರು ಹೇಳ್ತಾಯಿದ್ರು. ಅವರು ಮಾಡಬೇಕಂತಿದ್ರು ಯೂಟ್ಯೂಬು, ಬಟ್ ಮಾಡೋಕ್ಕಾಗಲಿಲ್ಲ ಅವರು. ನಾನು ಸ್ಟಾರ್ಟ್ ಮಾಡಿದೆ. ಇಬ್ಬರ ಜೊತೆ ಮಾಡೋಣ ಅಂದ್ಕೊಂಡಿದ್ವಿ, ಅದು ಯಾಕೋ ಸರಿ ಆಗಲಿಲ್ಲ ಫ್ರೆಂಡ್ಸ್ ಜೊತೆಲಿ ಮಾಡಲಿಲ್ಲ, ಲೇಟಾಯಿತು. ಹಾಗಾಗಿ ನಾನು ಸ್ಟಾರ್ಟ್ ಮಾಡಿದೆ. ನೋಡಿ, ಅಲ್ಲಿಂದ ಮಲ್ಲೇಶ್ವರಮಿಗೆ ಬಂದ್ವಿ. ಮಲ್ಲೇಶ್ವರಂ ಹತ್ರ ಮಂಚೀಸ್ ಸಿಲ್ಕ್ ಅಂತ ಇದೆ. ಮಂಚೀಸ್ ಸಿಲ್ಕ್ ಅಂದರೆ ಫುಲ್ಲು ಪ್ಯೂರ್ ಸಿಲ್ಕ್, ಅದು ತುಂಬ ಚೆನ್ನಾಗಿದೆ ಸ್ಯಾರಿಗಳು ಮಾತ್ರ. ತೌಸಂಡಿಂದ ಹಿಡಿದು 1 ಲ್ಯಾಕ್ಗಿಂತ ಜಾಸ್ತಿನೇ ಕಾಸ್ಟ್ಲೀಸ್ ಇದೆ ಸ್ಯಾರಿಗಳಲ್ಲಿ. ತುಂಬ ಚೆನ್ನಾಗಿದೆ ಸ್ಯಾರಿಗಳು ಮಾತ್ರ. ಇವೆಲ್ಲ ನೋಡಿ, ಇದು 10,000 ಏನೋ, ಮಿಕ್ಕಿದವೆಲ್ಲ ಒಂದು 6,000 ಮೇಲೆ, 8,000 ಈ ಥರ. ಇದು 9,000 ಏನೋ ಇದೆ. ಹಾಗಾಗಿ ತುಂಬ ಚೆನ್ನಾಗಿದೆ. ಅಂದರೆ ಪ್ಯೂರ್ ಸಿಲ್ಕು, ಮಿಕ್ಸ್ ಸಿಲ್ಕಲ್ಲ ಇದು, ಪ್ಯೂರ್ ಸಿಲ್ಕ್ ಇದೆ. ಹಾಗಾಗಿ ತುಂಬ ಚೆನ್ನಾಗಿದೆ ಸ್ಯಾರಿಗಳು ಮಾತ್ರ. ಮದುವೆಗೆ ಎಲ್ಲದಕ್ಕೂ ಏನಾದ್ರು ಫಂಕ್ಷನ್ಗಳಿದ್ರೆ ಒಳ್ಳೊಳ್ಳೆ ಸ್ಯಾರಿ ಕಲೆಕ್ಷನ್ಸ್ ಇದೆ. ಅಂದರೆ ತುಂಬ ಚೆನ್ನಾಗಿ ತೋರಿಸ್ತಾರೆ ಸ್ಯಾರಿಗಳು ಮಾತ್ರ, ಯಾವ ಬೇಜಾರೇ ಮಾಡ್ಕೊಳ್ಳೋದಿಲ್ಲ ಅವರು, ಅಷ್ಟು ಚೆನ್ನಾಗಿ ಸ್ಯಾರಿಗಳು ತೋರಿಸ್ತಾರೆ ಫ್ರೆಂಡ್ಸ್. ಎಷ್ಟು ಸ್ಯಾರಿಗಳು ಎಷ್ಟು ಸರಿ ಕೇಳಿದ್ರು ತೋರಿಸ್ತಾನೇ ಇರ್ತಾರೆ. ನಿಜವಾಗ್ಲೂ ಖುಷಿ ಆಯಿತು ನನಗೆ. ಎಲ್ಲ ಕಡೆಯೂ ಆ ಥರ ತೋರಿಸಲ್ಲ. ಕೆಲವೊಂದು ಕಡೆ ಅಯ್ಯೋ ಬೇಜಾರು ಮಾಡ್ಕೊಂಬಿಡ್ತಾರೆ ಸ್ವಲ್ಪ ನೋಡಿದ ತಕ್ಷಣ, ಏನಪ್ಪ ಇವ್ರು ನೋಡ್ತಾನೇ ಇದ್ದಾರೆ ಅಂತ. ಅವ್ರು ಆಗಲ್ಲ, ತೋರಿಸಿದ್ದನ್ನೇ ಮತ್ತೆ ಕೇಳಿದ್ರು ಮತ್ತೆ ತೋರಿಸ್ತಾರೆ. ಆ ಥರ ತೋರಿಸ್ತಾ ಇದ್ರು ಫ್ರೆಂಡ್ಸ್. ಸುಮಾರು ನೋಡಿ, ಸುಮಾರು ಕಲೆಕ್ಷನ್ಸ್ ಇದೆ ನೋಡಿ ಯಾವ್ಯಾವ ಥರ. ಇದೆಲ್ಲ 8,000 ಇದೆ ಸ್ಯಾರಿ. ಪರ್ಪಲ್ ಕಲರ್ ಇದೆಯಲ್ಲ, ಅದು 6,000 ಅರೌಂಡ್ ಏನೋ ಇದೆ. ಇದು ಎಲ್ಲ 8,000 ಇದೆ. ಅಂದರೆ ಪ್ಯೂರ್ ಸಿಲ್ಕು ತುಂಬ ಚೆನ್ನಾಗಿದೆ. ನಾವಿಲ್ಲಿ ವಿಡಿಯೋದಲ್ಲಿ ನೋಡೋದಕ್ಕಿಂತನೂ ಅಲ್ಲಿ ಹತ್ರದಲ್ಲಿ ಹೋಗಿ ನೋಡಿದ್ರೆ ನಿಜವಾಗ್ಲೂ ಸೀರೆ ತೊಗೊಂಡೆ ನಾವು ವಾಪಸ್ ಬರೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ಸ್ ಮಾತ್ರ. ನಿಮ್ಗೆ ಯಾವ ಥರ ಸ್ಯಾರಿ ಬೇಕಿದ್ರೂ ಸಿಗುತ್ತೆ, ಯಾವ ಥರ ಸಿಲ್ಕು ಮತ್ತು ಇನ್ನೇನೋ ಹೊಸ ಡಿಸೈನ್ಸ್ ಎಲ್ಲ ಬಂದಿದ್ದಾವಲ್ಲ ಫ್ರೆಂಡ್ಸ್, ಅದೆಲ್ಲ ನನಗೆ ಗೊತ್ತಾಗ್ತಿಲ್ಲ ಹೇಳೋದಕ್ಕೆ. ಆ ಥರ ಸ್ಯಾರಿಗಳೆಲ್ಲ ಇದ್ದಾವೆ, ತುಂಬ ಸ್ಯಾರೀಸ್ ಇದ್ದಾವೆ. ಕಲೆಕ್ಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಪ್ಯಾರೆಟ್ ಗ್ರೀನು ಮತ್ತು ಬ್ಲೂ ಕಾಂಬಿನೇಷನು ಎಷ್ಟು ತುಂಬ ಚೆನ್ನಾಗಿದ್ದಾವೆ. ಮತ್ತು ವೆರೈಟೀಸು ಸಿಕ್ಕಾಪಟ್ಟೆ ವೆರೈಟೀಸ್ ಇದ್ದಾವೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದ್ದಾವೆ ಅಂತ ನೀವು ನೋಡಲಿ ಅಂತ ತೋರಿಸ್ತಾ ಇದ್ದೀನಿ ನಾನು. ಅಕಸ್ಮಾತ್ ಯಾರಾದರೂ ಪರ್ಚೇಸ್ ಮಾಡೋಂಗಿದ್ರೆ ಹೋಗಿ ಮಲ್ಲೇಶ್ವರಂ ಹತ್ರ ಸಂಪಿಗೆ ರೋಡು, ಮಂಚಿ ಸಿಲ್ಕ್ ಅಂತ. ಸಾರಿ, ಸಂಪಿಗೆ ರೋಡಲ್ಲ ಅದು. ಕೇಳಿದ್ರೆ ನಾನು ಡೀಟೇಲ್ಸ್ ಹಾಕ್ತೀನಿ ಫುಲ್, ಯಾರಿಗಾದ್ರೂ ಬೇಕಿದ್ದರೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅದು ಕರೆಕ್ಟಾಗಿ ನನಗೆ ಅಡ್ರೆಸ್ ಇದು ಗೊತ್ತಿಲ್ಲ, ಅವ್ರನ್ನ ಕೇಳಿಬಿಟ್ಟು ಹಾಕ್ತೀನಿ. ಮಂಚಿ ಸಿಲ್ಕ್ ಅಂತ ಬಸವೇಶ್ವರ ನಗರ, ಸಾರಿ, ಬಸವೇಶ್ವರ ನಗರದಲ್ಲಿರೋದು ಇದು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಸ್ಯಾರಿ ಕಲೆಕ್ಷನ್ಸ್ ಅಂದರೆ ಅಷ್ಟು ಚೆನ್ನಾಗಿತ್ತು. ನನ್ನ ಫ್ರೆಂಡು ಸುಮಾರು ಒಂದು 5-6 ಸ್ಯಾರಿ ತೊಗೊಂಡ್ರು ಅವರು. ಇನ್ನೊಂದು ಫ್ರೆಂಡ್ಸ್ ನೋಡಿ, ಇನ್ನೊಂದು ತೋರಿಸ್ತೀನಿ ನಾನು ಇರಿ. ಅವರು ಯಾವ್ಯಾವ ತೊಗೊಂಡ್ರು ಅಂತ ನಿಮ್ಗೆ ಆಮೇಲೆ ತೋರಿಸ್ತೀನಿ ನಾನು ಯಾವ ಸೀರೆ ತೊಗೊಂಡ್ರು ಅಂತ. ಒಂದು ಪಿಂಕ್ ಸ್ಯಾರಿ ಇದೆ, ಫುಲ್ ಪಿಂಕು ಮತ್ತು ಬಾರ್ಡ್ರ್ ಮಾತ್ರ ಗೋಲ್ಡ್ ಇದೆ. ಸಖತ್ತಾಗಿತ್ತು ನಿಜವಾಗ್ಲೂ, ತುಂಬ ಚೆನ್ನಾಗಿತ್ತು ನೋಡಿ. ಅದೇ ನನ್ನ ಫ್ರೆಂಡ್ಸ್ ಇಟ್ಕೊಂಡಿದ್ದಾರೆ ನೋಡಿ, ಅದನ್ನು ತೋರಿಸ್ತೀನಿ ರೀ ನಿಮಗೆ ನಾನು. ನೋಡಿ ಅವ್ರು ಇಟ್ಕೊಂಡಿದ್ದಾರೆ ನೋಡಿ, ಅದು ಲೈಟ್ ಪಿಂಕು ಸೂಪರಾಗಿತ್ತು, ನಿಜವಾಗ್ಲೂ ಸಖತ್ತಾಗಿತ್ತು. ಅದೂ ಚೆನ್ನಾಗಿತ್ತು. ಬಟ್ ಇನ್ನೊಂದು ಚೆನ್ನಾಗಿತ್ತು. ಅವ್ರು ಇದನ್ನು ಆ ಕಲರ್ ಇದೆ ಅಂತ ಹೇಳ್ಬಿಟ್ಟು ತೊಗೊಳ್ಳಿಲ್ಲ, ಇನ್ನೊಂದು ಕಲರ್ ತೊಗೊಂಡ್ರು. ಅದನ್ನು ಉಟ್ಟರೆ ಮಾತ್ರ ನಿಜವಾಗ್ಲೂ ಗ್ರ್ಯಾಂಡ್ ಲುಕ್ ಕೊಡುತ್ತೆ ತುಂಬ. ಅದು 10,000 ಇತ್ತು ಇದು ಸ್ಯಾರಿ. ಅವ್ರು ತೊಗೊಂಡಿದ್ದು 10,000. ಅದು ಬೇರೆ ಸೀರೆ ತೊಗೊಂಡ್ರು ಅವರು. ಅದು ನನಗೆ ತುಂಬ ಇಷ್ಟ. ಇದಕ್ಕಿಂತ ಫಸ್ಟ್ ನನಗೆ ಆ ಸೀರೆ ಇಷ್ಟ ಆಗಿತ್ತು, ಅದಕ್ಕೆ ಅವ್ರು ಅದನ್ನೇ ಸೆಲೆಕ್ಟ್ ಮಾಡಿಕೊಂಡ್ರು. ಇನ್ನೊಂದು ಸರಿ ಬಂದಾಗ ಬೇಕಾದ್ರೆ ತೊಗೊಳ್ಳೋಣ ಅಂತ ಅವರು ಅವ್ರ ಅಕ್ಕದಿರಿಗೆ ಮತ್ತು ಅವ್ರ ಇವ್ರಿಗೆ ಅಂತ ಸೇರಿ 5 ಸೀರೆ ತೊಗೊಂಡ್ರು ಒಟ್ಟಿಗೆ. ನಿಜವಾಗ್ಲೂ ಸಖತ್ತಾಗಿತ್ತು ಕಲೆಕ್ಷನ್ಸ್ ನೋಡಿ. ಎಷ್ಟು ಸೀರೆಗಳು ತೋರಿಸಿ ತೋರಿಸಿ ಮಾಡಿಸ್ತಾ ಇರ್ತಾರೆ ನೋಡಿ. ಈ ತೊಗೊಂಡಿದ್ದವರು ಈ ಸೀರೆ ತೊಗೊಂಡ್ರು, ಇದು 10,000. ಒಳಗೆಲ್ಲ ಆ ಥರ ಎಂಬ್ರಾಯ್ಡಿಂಗ್ ಇದ್ರ ಥರ ಬುಟ್ಟ ಥರ ಬಂದಿದೆ. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಇದು ಕಾಂಬಿನೇಷನು ಅಷ್ಟೇ, ಪಲ್ಲು ಮತ್ತು ಬ್ಲೌಸು ಎಲ್ಲ ಸಖತ್ತಾಗಿದೆ ಕಾಂಬಿನೇಷನು. ಅಲ್ಲಿಂದ ಸೀರೆ ತೊಗೊಂಡ್ವಿ ಫ್ರೆಂಡ್ಸ್. ಸೀರೆ ಅವರೊಂದು ಯಾವ್ಯಾವ ಸೀರೆ ತೊಗೊಂಡ್ರು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಅದನ್ನು ಯಾವ್ಯಾವುದು ಅಂತ ಸಡನ್ನಾಗಿ ನಾನು ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅಲ್ಲಿ ವಿಡಿಯೋ ಮಾಡ್ಕೋಬಾರ್ದೋ ಬೇಡವೋ ಅಂತ ಗೊತ್ತಿಲ್ಲ ನನಗೆ. ಆಮೇಲೆ ಅವ್ರು ಹೇಳಿದ್ರು ಪರವಾಗಿಲ್ಲ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಆಮೇಲೆ ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದಿಲ್ಲ. ನಾನು ಇನ್ನೂ ಸ್ಯಾರೀಸ್ ತೋರಿಸ್ತಿದ್ದೆ ನಿಮಗೆ. ನಾನು ಇನ್ನೊಂದು ಸರಿ ಹೋದಾಗ ತೋರಿಸ್ತೀನಿ ಕಂಪ್ಲೀಟಾಗಿ. ಅಲ್ಲಿಂದ ಬಂದು ನೋಡಿ ಶಾಪಿಂಗಲ್ಲಿ ಇನ್ನೂ ಮತ್ತು ಸ್ಯಾರಿ ಬ್ಲೌಸ್ಗಳು ಬೇರೆ ಸೀರೆ ರೇಷ್ಮೆ ಸೀರೆಗಳಿದ್ವಲ್ಲ, ಅದಕ್ಕೆ ಬ್ಲೌಸ್ ಬೇಕಿತ್ತು, ಎಲ್ಲ ಹಳೇವೇ ಆಗಿದ್ವು ಅಂತ ಹೇಳ್ಬಿಟ್ಟು ಅವ್ರ ಅಕ್ಕತಿರಿಗೆ ಬ್ಲೌಸ್ ತೊಗೊಳಕ್ಕೆ ಅಂತ ನೋಡ್ತೀರಿ. ಯಾರೋ ಅಂತ ಅಂಗಡಿ ಹೇಳಿದರು ಅಲ್ಲಿ ಮಲ್ಲೇಶ್ವರಮಲ್ಲಿ, ಅದನ್ನು ಹುಡುಕ್ತಾ ಇದ್ದೀವಿ ನಾವು. ಅದು ಸಿಕ್ತು ಅಲ್ಲಿ. ಅಲ್ಲಿ ಒಂದು ಮೀಟ್ರಿಗೆ 1500 ಇತ್ತು ಬ್ಲೌಸು. ತುಂಬ ಸಿಲ್ಕ್ ಅದು, ಅಂದರೆ ರೇಷ್ಮೆ ಸೀರೆಗಳಿಗೆ ಬರುತ್ತಲ್ವ ಆ ಥರ. ಅದು ಸುಮಾರು ತುಂಬ ಚೆನ್ನಾಗಿತ್ತು. ಬಟ್ ಅಲ್ಲಿ ನಾನು ಅದು ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಯಾಕಂದರೆ ನನಗೆ ಅಲ್ಲಿ ಕೆಲವೊಂದು ಸರಿ ಕೆಡೆ ಮಾಡ್ಕೊಳಂಗಿಲ್ವಲ್ಲ, ಬೈತಾರೇನೋ ಅಂತ ಭಯದಲ್ಲೇ ನಾನು ಮಾಡ್ಕೊಳ್ಳಿಲ್ಲ. ಇನ್ನೊಂದು ಸರಿ ಹೋದಾಗ ಅವ್ರನ್ನ ಪರ್ಮಿಷನ್ ತೊಗೊಂಡು ಮಾಡ್ಕೊತೀನಿ. ನೋಡಿ ಮಲ್ಲೇಶ್ವರಂ ಅಂದರೆ ನಿಜವಾಗ್ಲೂ ಎಷ್ಟು ಬ್ಯುಸಿ ಇರುತ್ತೆ ಅಂದರೆ ಓಡಾಡೋದಕ್ಕೆ ಆಗೋದಿಲ್ಲ, ಅಷ್ಟು ಟ್ರಾಫಿಕ್ ಇರುತ್ತೆ, ಅಷ್ಟು ಬ್ಯುಸಿ ಇರುತ್ತೆ, ಸಿಕ್ಕಾಪಟ್ಟೆ ಬ್ಯುಸಿ ಇರುತ್ತೆ ನೋಡಿ. ಅಲ್ಲಿಂದ ನಾವು ಸ್ವಲ್ಪ ಇದು ನೋಡಿ ಸಾಂಬಾರು ಈರುಳ್ಳಿ ಕೆಲವೊಂದು ಕಡೆ ಸಿಗಲ್ಲ ನಮ್ಮ ನೆಲಮಂಗ್ಲದಲ್ಲೆಲ್ಲ, ಹಾಗಾಗಿ ಅಲ್ಲಿ ಸಾಂಬಾರು ಈರುಳ್ಳಿ ಮತ್ತು ಬೇಬಿ ಪೊಟ್ಯಾಟೊ ತೊಗೊಂಡೆ. ಫ್ರೈ ಮಾಡೋಣ ಬೇಬಿ ಪೊಟ್ಯಾಟೊ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದಕ್ಕೆ ಅವ್ರ ಹತ್ರ ಕವರ್ ಇಸ್ಕೊಂಡು ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ಅಲ್ಲಿಂದ ಬಂದ್ವಿ ಫ್ರೆಂಡ್ಸ್. ಬಂದು ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು, ಅಲ್ಲೇ 3 o'clock ಆಗಿತ್ತು. ನಾವು ಬೆಳಗ್ಗೆ 11 ಗಂಟೆಗೆ ಮನೆ ಬಿಟ್ಟಿದ್ವಿ, ಟಿಫನ್ ಮಾಡ್ಕೊಂಡು ಮನೆ ಬಿಟ್ಟಿದ್ವಲ್ಲ, 3 ಗಂಟೆ ಆಗಿಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಏನಾದ್ರು ತಿನ್ನೋಣ ಅಂತೇಳ್ಬಿಟ್ಟು ಅಲ್ಲಿ ಗೋಬಿ, ಬೇಬಿ ಕಾರ್ನ್ ಮಂಚೂರಿ ಮತ್ತು ಫ್ರೈಡ್ ರೈಸ್ ತೊಗೊಂಡ್ವಿ. ಸಾಕಿಬ್ಬರು, ಅಣ್ಣ ಊಟ ಮಾಡಲಿಲ್ಲ, ಅವರು ಫ್ರೆಂಡ್ ಮನೆಗೆ ಹೋಗಿದ್ರು, ನಮ್ಮನೇಲಿ ಬಿಟ್ಬಿಟ್ಟು ಅವ್ರು ಅಲ್ಲೇ ಊಟ ಮಾಡ್ಕೊ ಬಂದಿದ್ರಂತೆ. ಯಾಕಂದರೆ ನಾವು ಗೊತ್ತಲ್ಲ, ಸೀರೆಗಳೆಲ್ಲ ಲೇಡೀಸ್ದು ತೊಗೋಬೇಕು ಅಂದರೆ ಲೇಟ್ ಆಗುತ್ತೆ ಅಂತ. ಅಲ್ಲಿಂದ ಊಟ ಮಾಡ್ಕೊಂಡು ಸುದರ್ಶನ್ ಸಿಲ್ಕಿಗೆ ಬಂದ್ವಿ ನಾವು. ಸುದರ್ಶನ್ ಸಿಲ್ಕಲ್ಲಿ ಅವಳ ಮಗಳಿಗೆ ಒಂದು ಬಟ್ಟೆ ತೊಗೋಬೇಕಿತ್ತು, ಡ್ರೆಸ್ಸು. 12 ಇಯರ್ಸ್ ಅವಳಿಗೆ, ಪುಣ್ಯ ಅಂತ ಅವಳ ಪಾಪು. 12 ವರ್ಷಕ್ಕೆ ಒಂದು ಬಟ್ಟೆ ತೊಗೋಬೇಕಿತ್ತು, ಡ್ರೆಸ್ಸು. ಅದನ್ನು ತೊಗೊಳ್ಳೋಣ ಅಂತ ಬಂದ್ವಿ. ಬಟ್ ಆ ಸುದರ್ಶನ್ ಸಿಲ್ಕಲ್ಲಿ ಗೊತ್ತಲ್ಲ, ಒಳಗಡೆ ವಿಡಿಯೋ ಅಲೋ ಇಲ್ಲ. ಹಾಗಾಗಿ ನಾನು ಒಳಗಡೆ ವಿಡಿಯೋ ಏನೂ ಮಾಡ್ಕೊಂಡಿಲ್ಲ. ಇದು ಲಿಫ್ಟಲ್ಲಿ ಹೋಗ್ತಾ ಇದ್ವಲ್ಲ, ಅದನ್ನು ಸುಮ್ಮನೆ ಹಾಗೆ ಒಂದು ಕ್ಲಿಪ್ ತೊಗೊಂಡೆ ಅಷ್ಟೇ ಫ್ರೆಂಡ್ಸ್ ನಾನು. ಇದು ಲಿಫ್ಟಲ್ಲಿ ಹೋಗ್ತಿದ್ದೀವಲ್ಲ ಅದಷ್ಟೇ, ಒಳಗಡೆ ವಿಡಿಯೋ ಏನೂ ಮಾಡ್ಕೊಳಕ್ಕಾಗಲಿಲ್ಲ ನನ್ನಲ್ಲಿ. ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಬಟ್ ಏನು ಗೊತ್ತಾ, ಟೈಮೇ ಸಾಕಾಗೋದಿಲ್ಲ. ನಾವು ಮಲ್ಲೇಶ್ವರಂಗೆ ಹೋದರೆ ಬೆಳಗ್ಗೆನೇ ಹೋದ್ರೂ ಸಂಜೆ ನಾವು ಬರೋವಷ್ಟೊತ್ತಿಗೆ 7:30 ಆಗಿಬಿಟ್ಟಿತ್ತು, ಅಷ್ಟು ಲೇಟ್ ಆಗಿಬಿಟ್ಟಿತ್ತು. ಅದು ಕಾರಲ್ಲಿ ಹೋಗಿ ಕಾರಲ್ಲಿ ಬಂದಿದ್ದಕ್ಕೆ ಫ್ರೆಂಡ್ಸ್. ಬಸ್ಸಲ್ಲಿ ಹೋಗಿ ಬರ್ತೀವಿ ಅಂದರೆ ಇನ್ನೂ ತುಂಬಾ ಲೇಟ್ ಆಗಿಬಿಡುತ್ತೆ. ನೋಡಿ, ಅಲ್ಲೆಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ಫ್ರೆಂಡ್ಸ್. ಮನೆಗೆ ಬಂದು ಅಡುಗೆ ಮಾಡಿ ಊಟ ಮಾಡ್ಕೊಂಡು ಅಷ್ಟೊತ್ತಿಗೆ ಸಾಕಾಗೋಯ್ತು ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಇದು ಶಾಪಿಂಗ್ ವಿಡಿಯೋ. ನೋಡಿ, ನಿಮಗೂ ಇಷ್ಟ ಆಗುತ್ತೆ ಸ್ಯಾರಿಗಳೆಲ್ಲನೂ. Thank you for watching friends, thank you.